ಯುವವಾಹಿನಿ ಕೇಂದ್ರ ಸಮಿತಿ ಮಂಗಳೂರು ಇದರ ಆಶ್ರಯದಲ್ಲಿ ಯುವವಾಹಿನಿ ಪುತ್ತೂರು ಘಟಕದ ಆತಿಥ್ಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಬಿಲ್ಲವ ಸಂಘ ಪುತ್ತೂರು ಇದರ ಸಹಯೋಗದೊಂದಿಗೆ ಸಾಂಸ್ಕೃತಿಕವಾಗಿ ಮತ್ತು ಕ್ರಿಯಾಶೀಲ ಮನಸ್ಸುಗಳಿಗೆ ಮುದ ನೀಡುವ ಕಾರ್ಯಕ್ರಮ ಡೆನ್ನಾನ ಡೆನ್ನಾನ ಜಾನಪದ ಶೈಲಿಯ ಕಿರುನಾಟಕ ಮೇ ಇಪ್ಪತ್ತ ಐದರಂದು ಸುದಾನ ವಸತಿಯುತ ಶಾಲೆಯಲ್ಲಿ ಮೇಳೈಸಲಿದೆ ಎಂದು ಬಿಲ್ಲವ ಸಂಘದ ಯುವವಾಹಿನಿಯ ಕಾರ್ಯಕ್ರಮ ಸಂಯೋಜಕ ಪ್ರಭಾಕರ್ ಸಾಲಿಯಾನ ಬಾಕಿಲಗುತ್ತು ಹೇಳಿದರು. ಮೇ ಇಪ್ಪತ್ತ ಒಂದರಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯೆ, ಉದ್ಯೋಗ, ಸಂಪರ್ಕ ಎಂಬ ಧ್ಯೇಯ ಉದ್ದೇಶಗಳೊಂದಿಗೆ ರಾಜ್ಯಾದ್ಯಂತ ಯುವವಾಹಿನಿಯ ಮೂವತ್ತ ಐದು ಘಟಕಗಳು ಕಾರ್ಯನಿರ್ವಹಿಸುತ್ತಿದೆ. ಸಂಘದಲ್ಲಿ ನಾಲ್ಕು ಸಾವಿರದ ಆರುನೂರು ಮಂದಿ ಸದಸ್ಯರಿರುವ ಯುವವಾಹಿನಿಯ ಸೇವಾ ಕಾರ್ಯಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸದಾ ಸೇವೆ ಮಾಡುವ ಯುವ ಮನಸ್ಸುಗಳಿಗೆ ಮುದ ನೀಡುವ ಕಾರ್ಯಕ್ರಮವಾಗಿ ಡೆನ್ನಾನ ಡೆನ್ನಾನ ಜಾನಪದ ಶೈಲಿಯ ಅಂತರ್ಘಟಕದ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಯುವವಾಹಿನಿ ಮಂಗಳೂರು ಕೇಂದ್ರ ಸಮಿತಿಯಡಿಯಲ್ಲಿ ಬರುವ ಮೂವತ್ತ ಐದು ಘಟಕಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಒಂದು ಘಟಕಗಳಿಗೆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಇದೆ. ಪ್ರತಿ ತಂಡಗಳಿಗೆ ಇಪ್ಪತ್ತು ನಿಮಿಷಗಳ ಕಾಲಾವಕಾಶವಿದೆ. ಕಾರ್ಯಕ್ರಮದಲ್ಲಿ ವೈವಿಧ್ಯಮಯ ಉಪಹಾರ ಭೋಜನದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಲಾಗಿದೆ. ಇನ್ನು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಪ್ರಾರಂಭವಾಗಲಿರುವ ಕಾರ್ಯಕ್ರಮಗಳಿಗೆ ಗೆಜ್ಜೆಗಿರಿ ನಂತನ ಬಿತ್ತಿಲ್ನ ಯಜಮಾನ ಶ್ರೀಧರ್ ಪೂಜಾರಿ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ. ಸಭಾ ಕಾರ್ಯಕ್ರಮವನ್ನ ಪುತ್ತೂರು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಬಿಲ್ಲವ ಸಂಘದ ಅಧ್ಯಕ್ಷ ಸತೀಶ್ ಕುಮಾರ್ ಕೆಡಿಂಚಿ ಉದ್ಘಾಟಿಸಲಿದ್ದಾರೆ. ಯುವವಾಹಿನಿ ಪುತ್ತೂರು ಘಟಕದ ಅಣ್ಣಿ ಪೂಜಾರಿ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಮಂಗಳೂರು ಯುವವಾಹಿನಿ ಕೇಂದ್ರ ಸಮಿತಿ ಅಧ್ಯಕ್ಷ ಲೋಕೇಶ್ ಕೋಟ್ಯಾನ್, ಶಾಸಕ ಅಶೋಕ್ ಕುಮಾರ್ ರೈ, ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಬಿಎಸ್ ಸತೀಶ್ ಕುಮಾರ್, ಸುದಾನ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ವಿಜಯ್ ಅರವಿಂದ್, ಬಿಲ್ಲವ ಸಂಘದ ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್ ಸೊರಕೆ, ಸ್ನೇಹ ಸಿಲ್ಕ್ ಅಂಡ್ ರೆಡಿಮೇಡ್ನ ಮಾಲೀಕ ಸರೀಶ್ ಬಿ, ನಿವೃತ್ತ ಎಎಸ್ಐ ಪುಷ್ಪಲತಾ, ಯುವವಾಹಿನಿ ಕೇಂದ್ರ ಸಮಿತಿ ಸಾಂಸ್ಕೃತಿಕ ನಿರ್ದೇಶಕ ಸುಶಾಂತ್ ಕರ್ಕೇರ, ಕಾರ್ಯಕ್ರಮ ಸಂಚಾಲಕ ಪ್ರಭಾಕರ್ ಸಾಲಿಯಾನ್ ಬಾಕಿಲಗುತ್ತು, ಕೇಂದ್ರ ಸಮಿತಿ ಸಂಘಟನಾ ಕಾರ್ಯದರ್ಶಿ ಕೃಷ್ಣಪ್ಪ ಅಮೈ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಇನ್ನು ಸಂಜೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಯುವವಾಹಿನಿ ಕೇಂದ್ರ ಸಮಿತಿ ಅಧ್ಯಕ್ಷ ಲೋಕೇಶ್ ಕೋಟ್ಯಾನ್ ಕೂಳೂರು ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಕಾರ್ಕಳ ಶಾಸಕ ಸುನಿಲ್ ಕುಮಾರ್, ಸುವರ್ಣ ನ್ಯೂಸ್ ಮುಖ್ಯಸ್ಥ ಅಜಿತ್ ಹನುಮಕ್ಕನವರ್, ಮಂಗಳೂರಿನ ಉದ್ಯಮಿ ಅಭಿಷೇಕ್ ಸುವರ್ಣ ಅಜಿಲಮೊಗರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದು ಹೇಳಿದರು. ಯುವವಾಹಿನಿ ಪುತ್ತೂರು ಘಟಕದ ಅಧ್ಯಕ್ಷ ಅಣ್ಣಿ ಪೂಜಾರಿ, ಕಾರ್ಯದರ್ಶಿ ಶರತ್ ಕೈಪೊಂಗಳದೊಳ, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಮಂದಿರದ ಕಾರ್ಯನಿರ್ವಹಣಾಧಿಕಾರಿ ಉದಯ್ ಕುಮಾರ್ ಕೋಳಾಡಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ತದನಂತರ ಪುತ್ತೂರಿನ ಹೆಮ್ಮೆಯ ಶಾಸಕರಾದ ಶ್ರೀ ಅಶೋಕ್ ಕುಮಾರ್ ರೈಗಳು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಶ್ರೀ ಬಿ ಎಸ್ ಸತೀಶ್ ಕುಮಾರ್ ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸುದಾನ ಸಮೂಹ ಸಂಸ್ಥೆಗಳು ಮಂಜಲ್ಪಡ್ಪು ಇದರ ಮಾಲ ಸಂಚಾಲಕರಾದ ಶ್ರೀ ವಿಜಯ ಆರ್ವಿನ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಬಿಲ್ಲವ ಸಂಘದ ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್ ಸೊರಕೆ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸ್ನೇಹ ಸಿಲ್ಕ್ ಆ್ಯಂಡ್ ರೆಡಿಮೇಡ್ಸ್ ಪುತ್ತೂರು ಇದರ ಮಾಲಕರಾದ ಸತೀಶ್ ಬಿ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. Retired A S I Karnataka police ಇಲಾಖೆಯ ಶ್ರೀಮತಿ ಪುಷ್ಪಲತಾ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಆಗಮಿಸಲಿದ್ದಾರೆ.
ಓಕೆ, ಅದು ಬೇರೆ ಏನಾದರೂ ವಿಶೇಷ ಇದುಂಟಾ?
ತದನಂತರ ಸಂಜೆ ಗಂಟೆ ಆರಕ್ಕೆ ಸಮಾರೋಪ ಸಮಾರಂಭವು ನಡೆಯಲಿದೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಕೇಂದ್ರ ಸಮಿತಿ ಯುವವಾಹಿನಿ ಕೇಂದ್ರ ಸಮಿತಿ ಅಧ್ಯಕ್ಷರಾದ ಶ್ರೀ ಲೋಕೇಶ್ ಕುಟ್ಯನ್ ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಿ ಕೆ ಹರಿಪ್ರಸಾದ್ ವಿಧಾನ ಪರಿಷತ್ ಸದಸ್ಯರು ಇವರು ಆಗಮಿಸಲಿದ್ದಾರೆ. ಕಾರ್ಕಳದ ಮಾಜಿ ಕಾರ್ಕಳದ ಶಾಸಕರಾದ ಸುನಿಲ್ ಕುಮಾರ್ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸುವರ್ಣ ನ್ಯೂಸಿನ ಮುಖ್ಯಸ್ಥರಾದ ಶ್ರೀ ಅಜಿತ್ ಹನುಮಕ್ಕನವರು ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಉದ್ಯಮಿಗಳು ಶ್ರೀ ಅಶೋಕ್ ಸುವರ್ಣ, ಅಭಿಷೇಕ್ ಸುವರ್ಣ ಇವರು ಕೂಡ ಅಧ್ಯಕ್ಷರಾಗಿ ಇವರು ಕೂಡ ಈ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ.
ಇದೆಂತ ಸ್ಪರ್ಧೆಯಾ ಹೇಗೆ?
ಇದು ಯುವವಾಹಿನಿಯ ಅಂತರ್ಘಟಕ ಸಾಂಸ್ಕೃತಿಕ ಸ್ಪರ್ಧೆ.
ಇವರೆಲ್ಲ ಹಿಂದೆ ಇದ್ದವರು ಇವರೆಲ್ಲ
ಅದು ಎಲ್ಲ ಅದು ಘಟಕ ನಮ್ಮದು ಮೂವತ್ತೈದು ಘಟಕ, ಕೇಂದ್ರ ಸಮಿತಿಯಲ್ಲಿ ಮೂವತ್ತೈದು ಘಟಕ ಇದೆ,
ಮೂವತ್ತೈದು ಘಟಕದವರು ಭಾಗವಹಿಸ್ತಾರೆ.
ಭಾಗವಹಿಸ್ತಾರೆ.
ಎಷ್ಟು ಇದಿದೆ ಸ್ಪರ್ಧೆಗಳು?
ಸ್ಪರ್ಧೆ ಅದು ಎಲ್ಲ ಘಟಕದವರಿಗೂ ಈಗ ಸ್ಪರ್ಧೆ ಇದೆ.
ಅಲ್ಲ, ಅದರಲ್ಲಿ
ಒಂದೇ ಸಾಂಸ್ಕೃತಿಕ ಕಲ್ಚರಲ್ ಪ್ರೋಗ್ರಾಮ್ ಕಲ್ಚರಲ್ ಪ್ರೋಗ್ರಾಮ್
ಸಾಂಸ್ಕೃತಿಕ ಅಂದರೆ
ಹಾಗಲ್ಲ, ಈಗ ನಿಮಗೆ ಸ್ಪರ್ಧೆ ಅಂತ ಇದ್ದಾಗ
ಅಲ್ಲ, ಕಲ್ಚರಲ್ ಪ್ರೋಗ್ರಾಮ್ಗಳು ಎಷ್ಟಿದೆ?
ಹಾಂ,
ಇಂಥದ್ದು ವಿಚಾರ ಅಂತ ಬ- ಬರುತ್ತೆ ಅಲ್ಲಿ. ಈಗ ಉದಾಹರಣೆಗೆ ಒಂದು ತುಳು ಯಾವುದೋ ಒಂದು ಜನಪದ ಡ್ಯಾನ್ಸ್ ಅಂಥದ್ದೆಲ್ಲ ಬರುತ್ತೆ.
ಯಾವುದೆಲ್ಲ ಜಾನಪದ.
ಹಾಗೇನಾದರೂ ಪ್ಲ್ಯಾನಿಂಗ್ ಇದೆಯಾ ನಿಮ್ಮ ಹತ್ರ ಅಂತ?
ಅದು ಈಗ ಈ ಕಿರು ನಾಟಕ ಅಂತ ಉಂಟಲ್ಲ, ಹಾಗೆ ಕಿರು ನಾಟಕದ ಇದರಲ್ಲಿ ಬರ್ತದೆ.
ಹಾಂ, ಬರೀ ಕಿರುನಾಟಕ ಮಾತ್ರವಾ?
ಜಾನಪದ ಶೈಲಿಯಲ್ಲಿ,
ನಿಮಗೆ ಅರ್ಥ ಆಗಲಿಲ್ವಾ ಅಂತ. ಯಾಕಂದರೆ ನಾಟಕ ಇರ್ತದೆ, ಜಾನಪದ ಅಂದರೆ ಜಾನಪದದಲ್ಲಿ ಬೇರೆ ಬೇರೆ ಇದೆ.
ನಾಟಕದ ಶೈಲಿಯಲ್ಲಿ ಜಾನಪದ
ಹಾಂ, ಲಕ್ಷ್ಮಣ,
ಎಲ್ಲ ಮಿಕ್ಸ್ ಆಗಿ
ಎಷ್ಟು ನಿಮಿಷ ಇರ್ತದೆ ಒಂದೊಂದು ತಂಡಕ್ಕೆ?
ಒಂದು ತಂಡಕ್ಕೆ ಇಪ್ಪತ್ತು ನಿಮಿಷ ಇರ್ತದೆ,
ಇಪ್ಪತ್ತು ನಿಮಿಷದ ನಾಟಕ.
ಇಪ್ಪತ್ತು ನಿಮಿಷ ಇರ್ತದೆ.
ವಿಭಾಗಗಳಿಲ್ಲ. ಯಾವ.